Ideas ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೆ ಹೆಲ್ಪ್ ಆಗುವಂಥ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಅಚ್ಚುಮೆಚ್ಚು ಇಷ್ಟ ಆಗುವಂಥದ್ದು, ನನಗೂ ಕೂಡ ತುಂಬ ಇಷ್ಟ ಆಗುವಂಥದ್ದು ಹಬ್ಬಗಳು. ಹಬ್ಬಗಳಂದ್ರೆ ನಾವು ಹೆಣ್ಮಕ್ಳು ಕೇಳಬೇಕಾ? ಸೊ ಸುಮಾರು ಶಾಪಿಂಗ್ಸ್ ಇರುತ್ತೆ, ಇರೋದನ್ನ ಆಲ್ಟರ್ನೇಟ್ ಮಾಡ್ತಾ ಇರ್ತೀವಿ. ಒಂದಲ್ಲ ಎರಡಲ್ಲ ತುಂಬ ಇರುತ್ತೆ. ಸೊ ಅದರಲ್ಲಿ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗೋ ಥರ ಒಂದು ವಿಡಿಯೋನ ತಗೊಂಡು ಬಂದಿದ್ದೀನಿ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಿರೋ ಅಂಥ ವಿಡಿಯೋ. ಏನಪ್ಪಾ ಅದು ಅಂತ ನೀವು ಕೇಳ್ತಾ ಇರ್ಬೋದು. ಹೌದು ಸ್ನೇಹಿತರೆ, ನೀವು ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಫಸ್ಟ್ ಕೆಲಸ ಮಾಡೋದೇನು, ಒಳ್ಳೆ ಸ್ಯಾರಿ ತೊಗೊಳ್ಬೇಕು, ದೇವ್ರಿಗೆ ಉಡಿಸ್ಬೇಕು ಅಂತ ಅಂದ್ಬಿಟ್ಟು ಆಸೆ ಪಡ್ತಾ ಇರ್ತೀರಾ. ಸೊ ಅದೇ ರೀತಿಯಾಗಿ ನಾನೀಗ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು ಕೈಮಗ್ಗಗೆ ಹೋಗಿದೆ. ಸೊ ಕೈಮಗ್ಗ ಅಂತಂದರೆ ಕಲ್ಲೂರು ಅಂತ ಕೇಳೇ ಇರ್ತೀರಾ, ಕೆ ವಿ ಚಂದ್ರಯ್ಯ ರೇಷ್ಮೆ ಮಹಲ್ ಅಂತ ಅಂದ್ಬಿಟ್ಟು ಕೇಳಿರ್ತೀರಾ. ಸೊ ಅಲ್ಲಿ ನಾನು ಶಾಪಿಂಗ್ ಮಾಡಿರೋ ಅಂಥದ್ದು ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇರುತ್ತೆ. ಇದು ಯಾವುದೇ ರೀತಿಯಾಗಿರುವಂಥ ಸ್ಪಾನ್ಸರ್ಡ್ ವಿಡಿಯೋ ಅಲ್ಲ ಸ್ನೇಹಿತರೆ, ನಾನು ಬೈ ಮಾಡಿನೇ ತೊಗೊಂಡು ಬಂದಿರೋದು. ಏನಕ್ಕ ಹೆಸರೆಲ್ಲ ತೋರಿಸ್ಬೇಕು ಅಂತ ಕೇಳ್ಬೋದು. ಜಸ್ಟ್ ನಿಮ್ಗೊಂದು ಅಡ್ರೆಸ್ಸು ಎಲ್ಲಿ ತಗೊಂಡೆ ಅಂತ ಹೇಳಬೇಕಲ್ವಾ, ಅದಕ್ಕೋಸ್ಕರ ತಂದಿರೋದು. ಯಾರೋ ಕೆಲವೊಬ್ರು ಹೇಳಿದ್ರು ಅವರ ಕೈಲಾಗಿದ್ದನ್ನ ಇಟ್ಟು ದೇವರಿಗೆ ಪೂಜೆ ಮಾಡ್ತಾರೆ. ಹೌದು, ನಾನು ಅದೇ ರೀತಿನೇ ಮಾಡ್ತಾ ಇದ್ದಿದ್ದು. ಅದರಲ್ಲಿ ಕೆಲವೊಬ್ರು ಯಾರೋ ಹೇಳಿದ್ರು, ದೇವರಿಗೆ ನಾವು ಆ ಸೀರೆ ಈ ಸೀರೆ ಇಡ್ತಾ ಇರ್ತೀವಿ, ಸೊ ರೇಷ್ಮೆ ಸೀರೆ ಇಡಿದ್ರೆ ಇಟ್ಟರೆ ಒಳ್ಳೇದು ಅಂತ ಅಂದ್ಬಿಟ್ಟು ಹೇಳಿದ್ರು. ಇರಬಹುದೇನೋ ಅಂತ ಅಂದ್ಬಿಟ್ಟು ನಾನು ಕೂಡ ಈಗ ಒಂದು ಟೂ ತ್ರೀ ಇಯರ್ಸಿಂದನೂ ಕೂಡ ರೇಷ್ಮೆ ಸೀರೆನೇ ಇಡ್ತಾ ಇದ್ದೀನಿ. ಏನು ರೇಷ್ಮೆ ಸೀರೆನೇ ಇಡಬೇಕಾ ಆ ಥರ ಏನಿಲ್ಲ ಸ್ನೇಹಿತರೆ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಅವ್ರ ಕೈಲಾಗಿದ್ದನ್ನ ತಗೊಂಡು ಇಡ್ಬೋದು. ನಾನು ಕಡಿಮೆ ರೇಟಲ್ಲಿನೇ ಒಂದು ರೇಷ್ಮೆ ಸೀರೆ ತಗೊಂಡಿದ್ದೀನಿ. ಒಂದಿಬ್ರು ಮೂರು ಜನ ಒಂದು ಫಂಕ್ಷನಲ್ಲಿ ಹಾಕೊಂಡಿದ್ದು ನೋಡಿದೆ, ಆ ಕಾಂಬಿನೇಷನ್ ನೋಡಿ ತುಂಬ ಇಷ್ಟ ಆಗೋಗ್ಬಿಡ್ತು. ಬಟ್ ಅದು ಲೈವ್ ಆಗಿ ನೋಡಿದ್ರೆ ಅಯ್ಯೋ ಏನು ಹಿಂಗೆ ಕಾಂಬಿನೇಷನ್ ಅನ್ಸುತ್ತೆ, ಬಟ್ ಅದನ್ನ ಹಾಕೊಂಡ್ಮೇಲೆ ಸ್ಯಾರಿನ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರುತ್ತೆ. ನನಗಂತೂ ಆ ಕಾಂಬಿನೇಷನ್ ತುಂಬ ಇಷ್ಟ ಆಯಿತು. ನಿಮಗೆ ಇಷ್ಟ ಆಯ್ತಾ ಹೇಗೆ ಅಂತ ಅಂದ್ಬಿಟ್ಟು ಒಂದು ಕಮೆಂಟನ್ನು ನನಗೆ ಮಿಸ್ ಮಾಡದೆ ಮಾಡಬೇಕು. ನನ್ನ ಚಾನಲನ್ನು ನೋಡ್ತಾ ಇರೋರು ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಮಧ್ಯೆ ಮಧ್ಯೆ ಸುಮಾರು ಟಿಪ್ಸ್ಗಳಿರುತ್ತೆ ಮತ್ತು ಇನ್ಫಾರ್ಮೇಷನ್ಸ್ ಇರುತ್ತೆ. ನೀವು ಸ್ಕಿಪ್ ಮಾಡಿದ್ರೆ ಅದನ್ನು ಪೂರ್ತಿಯಾಗಿ ಅದು ನಿಮಗೆ ಏನು ಹೇಳ್ತಾರೆ ಮಿಸ್ ಆಗಿ ಹೋಗ್ಬಿಡುತ್ತೆ. ಸೊ ನಾನು ಇಲ್ಲಿ ಇದೊಂದು ಸ್ಯಾರಿನ ಇದನ್ನು ನಾನು ತುಮಕೂರಿನಲ್ಲೇ ಪರ್ಚೇಸ್ ಮಾಡಿದೆ. ಅಡ್ರೆಸ್ ಏನು ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಏನಾದರೂ ಹೋಗಿರ್ತೀವಿ, ಮಕ್ಳಿಗೆ ತೆಗಿಯೋದಕ್ಕಾಗ್ಬೋದು, ಮತ್ತೆ ಇನ್ನೊಂದಕ್ಕೆ ಏನೋ ಶಾಪಿಂಗ್ ಮಾಡೋಕೆ ಹೋಗಿರ್ತೀವಿ, ಇಷ್ಟ ಆಯ್ತಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಜಸ್ಟ್ ಇದಕ್ಕೆ ಕೊಟ್ಟಿದ್ದು ನಾನು ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ. ನೋಡ್ತಾ ಇರ್ಬೋದು, ಪಿಂಕ್ ಆ್ಯಂಡ್ ಯೆಲ್ಲೋದಲ್ಲಿ ಕಾಂಬಿನೇಷನ್ ಇದೆ ಸ್ನೇಹಿತರೆ, ಕಾಣ್ತಾ ಇದೆಯಾ? ಪಿಂಕ್ ಆ್ಯಂಡ್ ಯೆಲ್ಲೋ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಿಮಗೆ ಏನು ಹೇಳ್ತಾರೆ, ಹ್ಯಾಂಗರೆಲ್ಲ ಹಾಕಿದ್ರು, ನೋಡಿದ ತಕ್ಷಣ ತುಂಬ ಅಂದರೆ ತುಂಬ ಖುಷಿಯಾಗಿ ಹೋಗ್ಬಿಡ್ತು. ಫಸ್ಟ್ ಇದನ್ನ ತೊಗೊಳ್ಬೇಕು, ಈ ಕಾಂಬಿನೇಷನ್ ನನ್ನ ಹತ್ರ ಇಲ್ಲ ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಗೊತ್ತಿಲ್ಲ ಯಾಕೆ ವಿಡಿಯೋದಲ್ಲಿ ಈ ಥರ ಆಗ್ತಾ ಇದೆ ಅಂತ, ಕಲರ್ಗಳು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಕಾಣ್ತಾ ಇದೆ.
ಆ್ಯಕ್ಚುಲ್ ಆಗಿ ಇದು ಯೆಲ್ಲೋ ಮತ್ತು ಪಿಂಕಲ್ಲಿ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಒಂದು ನಿಮಿಷ ನೋಡ್ತೀನಿ ಏನಾಗಿದೆ ಅಂತ. ಮೇ ಬಿ ಬ್ರೈಟ್ನೆಸ್ಗೆ ಏನಾದರೂ ಈ ಥರ ಆಗ್ತಿದೆಯೋ ಅನ್ನೋ ಗೊತ್ತಿಲ್ಲ. ನಿಮ್ಗೆ ಏನಾದರೂ ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ತುಂಬ ಚೆನ್ನಾಗಿದೆ. ಆಯ್ತು, ಇದೇನು ಹೇಳ್ತಾರೆ, ಕಾಟನ್ನು ಅಲ್ಲ, ಇದು ಸಿಲ್ಕು ಅಲ್ಲ, ಸೆಮಿ ಸಿಲ್ಕ್ ಅಂತೀವಲ್ವ, ಆ ರೀತಿ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನೋಡ್ಬೋದು. ಓಕೆ, ಅದೇನೋ ಸ್ವಲ್ಪ ಫಿಲ್ಟರ್ ಪ್ರಾಬ್ಲಮ್ ಆಗಿದೆ. ಫಿಲ್ಟರ್ ಅಲ್ಲ, ಕ್ಯಾಮ್ರಾದಲ್ಲಿ ಏನೋ ಪ್ರಾಬ್ಲಮ್ ಆಯಿತು ಅಂತ ಅಂದ್ಬಿಟ್ಟು ಬೇರೆ ಮೊಬೈಲಲ್ಲಿ ಮಾಡ್ತಾ ಇದ್ದೀನಿ ನೋಡಿ. ಪಿಂಕ್ ಆ್ಯಂಡ್ ಯೆಲ್ಲೋದಲ್ಲಿ ಕಾಂಬಿನೇಷನ್ ಬಂದಿದೆ, ತುಂಬ ಚೆನ್ನಾಗಿದೆ. ಫೈವ್ ಹಂಡ್ರೆಡ್ ಅಂತ ಹೇಳಿದ್ರು, ಇಷ್ಟ ಆಗ್ಬಿಡ್ತು, ತಗೊಂಡೆ. ಇದನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ನೋಡಿ. ಮೇ ಬಿ ಇದು ಬ್ಯಾಕ್ ಸೈಡಲ್ಲಿದೆ, ನೋಡ್ತಾ ಇರ್ಬೋದು. ಯೆಲ್ಲೋ ಕಲರ್ ಎಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗತ್ತೆ. ಸೊ ಅದರಲ್ಲಿ ನನಗೆ ಫೇವ್ರೇಟ್ ಅಂತ ಕೂಡ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲೈಟಾಗಿ ಗ್ರೀನ್ ಕಲರ್ ಕೂಡ ಬಂದಿದೆ. ಗ್ರೀನ್ ಆ್ಯಂಡ್ ಪಿಂಕಲ್ಲಿ ಲೈಟ್ ಕಲರಲ್ಲಿದೆ, ಕಾಣ್ತಿದೆ ಅಂತ ಅನ್ಕೊತಾ ಇದ್ದೀನಿ. ಡಿಸೈನ್ ಮಾತ್ರ ಮಸ್ತ್ ಇದೆ, ಚೆನ್ನಾಗಿದೆ, ಸಿಂಪಲ್ ಆಗಿ ತುಂಬ ಚೆನ್ನಾಗಿದೆ ನೋಡಿ. ಪೂರ್ತಿ ಸ್ಯಾರಿ ವರ್ಕಲ್ಲಿ ಇಲ್ಲ, ಇದೆಲ್ಲ ಪ್ರಿಂಟು ಸ್ನೇಹಿತರೆ. ಇದೇನು ವರ್ಕ್ ಅಲ್ಲ, ಮತ್ತೆ ಥ್ರೆಡ್ ವರ್ಕ್ ಅಲ್ಲ, ಏನಿಲ್ಲ, ಮಿಷಿನ್ ಪ್ರಿಂಟ್ ಬರುತ್ತಲ್ವ, ಸೊ ಆ ರೀತಿಯಾಗಿ ಇರೋ ಅಂಥದ್ದು. ಇದಕ್ಕೆ ಪಿಂಕ್ ಕಲರ್ ಕಾಂಬಿನೇಷನ್ ಬ್ಲೌಸ್ ಬಂದಿದೆ ನೋಡಿ. ಪಲ್ಲುನಲ್ಲೂ ಕೂಡ ಸ್ವಲ್ಪ ಪಿಂಕ್ ಬಂದಿದೆ ಅಷ್ಟೇನೆ ನೋಡಿ. ಎಲ್ಲೋಗೆ ಸ್ವಲ್ಪ ಪಿಂಕಲ್ಲಿ ಬಂದಿದೆ. ಇದನ್ನ ನಾನು ಕಲ್ಲೂರಲ್ಲಿ ತಗೊಂಡಿದ್ದಲ್ಲ, ತುಮಕೂರಿನಲ್ಲೇ ತಗೊಂಡಿರೋ ಅಂಥದ್ದು. ನಾನು ಇದಕ್ಕೆ ಕೊಟ್ಟಿರೋ ಅಂಥದ್ದು ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇನೆ. ನಿಮಗೆ ಇಷ್ಟ ಆಯ್ತಾ ಇದು? ಫೈವ್ ಹಂಡ್ರೆಡ್ ಇದು ಪೇ ಮಾಡ್ಬೋದಾ ಅಂತ ಅಂದ್ಬಿಟ್ಟು ನಂಗೆ ಮಿಸ್ ಮಾಡಿದೆ, ಕಮೆಂಟ್ ಮಾಡಿ. ಗೊತ್ತು ನೀವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀರಾ, ಏನ್ರಿ ಸಿಲ್ಕ್ ಸ್ಯಾರಿ ಅಂತ ಹೇಳಿದ್ರಿ, ಯಾವ ರೀತಿ ತಗೊಂಡಿದ್ದೀರಾ ಅಂತ ಅಂದ್ಬಿಟ್ಟು. ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ನಿಮಗೂ ನೋಡಿದ್ರೆ ಆ ಥರ ಅನ್ನಿಸ್ಬೋದು, ಬಟ್ ಅದನ್ನು ವೇರ್ ಮಾಡಿದ್ಮೇಲೆ ಹಾಕೊಂಡ್ಮೇಲಂತೂ ಸೂಪರ್ಬಾಗಿ ಕಾಣುತ್ತೆ. ಟನ್ ಟಡನ್. ಪಿಸ್ತಾ ಕಲರು ಸ್ನೇಹಿತರೆ, ನಾನು ಆಲ್ಮೋಸ್ಟ್ ನನ್ನ ಹತ್ರ ಪಿಸ್ತಾ ಕಲರ್ ಇಲ್ವೇ ಇಲ್ಲ. ಅದು ನೋಡಿದ್ರೆ ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಇಷ್ಟ ಆಗ್ತಾ ಇರಲಿಲ್ಲ ನನಗೆ. ಅಯ್ಯೋ ಪಿಸ್ತಾ ಕಲರ ಅಂತ ಅನ್ಸೋದು. ಬಟ್ ನಮ್ಮ ರಿಲೇಟಿವಲ್ಲಿ ಒಂದಿಬ್ರು ಉಟ್ಕೊಂಡಿದ್ರು. ಇದು ಇವನ್ ಮಮ್ಮಿ ಹತ್ರ ಕೂಡ ಇದೆ, ಅಕ್ಕ ಹತ್ರ ಕೂಡ ಇದೆ. ತುಂಬ ಇಷ್ಟ ಆಗೋಗ್ಬಿಡ್ತು. ಸೊ ಅದೇ ಕಾಂಬಿನೇಷನಲ್ಲಿ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಕಲ್ಲೂರಲ್ಲೇ ತೊಗೊಂಡು ಬಂದಿದ್ದು. ನನಗೆ ಬೇರೆ ಕಲರ್ ತೊಗೊಂಡು ಬಂದಿದ್ರು, ಸೇಮ್ ಪ್ಯಾಟರ್ನಲ್ಲೇ ಬೇರೆ ಕಲರು. ಅವಾಗ ನನಗೆ ತುಂಬ ಇಷ್ಟ ಆಗಿತ್ತು, ಓ ನನಗೆ ಪಿಸ್ತಾ ಕಲರ್ ಬೇಡ, ಇದು ತುಂಬ ಚೆನ್ನಾಗಿದೆ ಅಂತ. ಬಟ್ ಅವ್ರು ಹಾಕಿದ ಮೇಲಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಗ್ಬಿಡ್ತು. ಮತ್ತೆ ನಾನು ಹೋಗಿ ಅಲ್ಲಿ ರಿಲೇಟಿವ್ದು ಒಂದು ಫಂಕ್ಷನ್ ಇತ್ತು ಮನೆಯಲ್ಲಿ, ಸೊ ಅಲ್ಲೋಗಿ ಕಲ್ಲೂರಲ್ಲಿ ತಗೊಂಡು ಬಂದಿದ್ದಿದ್ದು. ನೋಡ್ತಾ ಇರ್ಬೋದು, ಪಿಸ್ತಾ ಪಿಸ್ತಾಗೆ ನೇವಿ ಬ್ಲೂ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ಸ್ನೇಹಿತರೆ.
ನೋಡಿ ಎಷ್ಟು ರಿಚ್ ಲುಕ್ ಕೊಡುತ್ತೆ ಅಂತ ಹೇಳಿದ್ರೆ ಕಾಂಬಿನೇಷನ್ ಅಂತೂ ಸೂಪರ್. ನೋಡಿ, ಸಿಲ್ಕ್ ಸ್ಯಾರಿ ಇದು. Blouse piece navy blue colour, ಪಿಸ್ತಾಗೆ contrast ಆಗಿ ನೇವಿ ಬ್ಲೂ ಕಲರ್ ಕೊಟ್ಟಿದ್ದಾರೆ ನೋಡಿ. ಅಲ್ಲಲ್ಲೇ ಈ ಥರ ಹಿಂಗೆ ಬುಟ್ಟ ಅಲ್ಲ, ಸ್ವಲ್ಪ ಅದು ಡಿಸೈನ್ ಬಂದಿದೆ. ಸೊ ನನಗಂತೂ ತುಂಬ ಇಷ್ಟ ಆಗೋಗ್ಬಿಡ್ತು ನೋಡಿ. ಈ ರೀತಿಯಾಗಿ ಅಲ್ಲಲ್ಲೇ ಅಲ್ಲಲ್ಲೇ ಈ ಥರ ಬಂದಿದೆ, ಚೆನ್ನಾಗಿದೆ, ಬಟ್ ಸಕ್ಕತ್ತಾಗಿದೆ. ತುಂಬ ವೆಯ್ಟ್ ಅಂತ ಕೂಡ ಅನಿಸೋದಿಲ್ಲ, ತುಂಬ ಚೆನ್ನಾಗಿದೆ. ಸೆರ್ಗು ಕೂಡ ಅಷ್ಟೇ ತುಂಬ ರಿಚ್ ಆಗಿದೆ ನೋಡಿ. ಹಬ್ಬಕ್ಕೆ ಅಂತ ತಗೊಂಡಿದ್ದೀನಿ, ನೋಡಬೇಕು ಮತ್ತೆ ತಗೊಳೋ ಚಾನ್ಸಸ್ ಬರುತ್ತಾ ಏನೋ ಗೊತ್ತಿಲ್ಲ, ಬಟ್ ಇದಂತೂ ತುಂಬ ಇಷ್ಟಪಟ್ಟು ತೊಗೊಂಡು ಬಂದಿದ್ದೀನಿ. ನಂಗಂತೂ ಈ ಕಾಂಬಿನೇಷನ್ ತುಂಬ ಇಷ್ಟ ಆಗೋಯ್ತು. ನನ್ನ ಹತ್ರ ಇರೋದ್ರಲ್ಲಿ ಮೇ ಬಿ ಪಿಂಕ್ ಕಲರ್ ಇದೆ, ಸೇಮ್ ಕಾಂಬಿನೇಷನಲ್ಲಿ ಪಿಂಕ್ ಕಲರ್ ಇದೆ ನೋಡಿ. ಇದು blouse piece, blouse piece navy blue colour ಮತ್ತು ಪಲ್ಲು ಪಲ್ಲು ನೇವಿ ಬ್ಲೂ. ಇನ್ನು ಪೂರ್ತಿಯಾಗಿ ಸ್ಯಾರಿ ಪೂರ್ತಿ ಪಿಸ್ತಾ ಇದೆ. ಇದಕ್ಕೆ ಎಷ್ಟು ಕೊಟ್ಟಿರ್ಬೋದು ಅಂತ ನೀವು ಗೆಸ್ ಮಾಡ್ತಾ ಇದ್ದೀರಾ ಸ್ನೇಹಿತರೆ? ನೀವು ನಿಜ ಸಿಲ್ಕ್ ಸ್ಯಾರಿ ಇಷ್ಟು ಕಡಿಮೆಗೆ ಬರುತ್ತಾ ರೀ ಅಂತ ನೀವು ಕೇಳ್ಬೋದು. ಅಲ್ಲಿ ಕಡಿಮೆ ರೇಟು ಕೈಮಗ್ಗ ಅವರು ಡೈರೆಕ್ಟ್ ನಮಗೆ ಸೇಲ್ ಮಾಡೋದ್ರಿಂದ ನಮ್ಗೆ ಅಷ್ಟು ಕಾಸ್ಟ್ಲಿ ಅಂತ ಅನ್ಸೋದಿಲ್ಲ ಸ್ನೇಹಿತರೆ. ಒಂದು ತೊಗೊಂಡು ಬರ್ತೀವಿ ಅಂತ ಅನ್ನೋರು ಸುಮಾರು ಒಂದು ತ್ರೀ ಫೋರ್ ತೊಗೊಂಡು ಬಂದ್ಬಿಡ್ತೀರಾ. ಅಷ್ಟು ಕಲರ್ ಕಾಂಬಿನೇಷನ್ಗಳು ಆನ್ ಸ್ಪಾಟ್ ಸಿಕ್ಬಿಡುತ್ತೆ. ನೀವು ಎಷ್ಟು ಪೀಸ್ ಕೇಳಿದ್ರು ಅವ್ರು ಕೊಡ್ತಾರೆ. ಮತ್ತು ಒಂದು ಏನು ಹೇಳ್ತಾರೆ, ಒಂದು two hundred may be starting ಅನ್ಕೊಂತೀನಿ. ನಂಗಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಫಂಕ್ಷನ್ಗೆ ಹೋಗಿದ್ರಿಂದ ಸ್ವಲ್ಪ ಟಯರ್ಡ್ ಆಗಿತ್ತು, ವಿಡಿಯೋ ಮಾಡಲಿಲ್ಲ. ಮಾಡಬೇಕಿತ್ತು ಅಂತ ಇವಾಗ ಅನ್ನಿಸ್ತಾ ಇದೆ. ನೋಡೋಣ, ಚಾನ್ಸ್ ಸಿಕ್ಕಿದ್ರೆ ಹಬ್ಬದೊಳಗಡೆ ಹೋಗಿ ಒಂದು ವಿಡಿಯೋ ಕೂಡ ಮಾಡ್ಕೊಂಡು ಬರ್ತೀನಿ ಸ್ನೇಹಿತರೆ. ಇದಂತೂ ಹೇಗಿದೆ ಕಾಂಬಿನೇಷನ್, ಇಷ್ಟ ಆಯ್ತಾ ಹೇಗೆ ಅನ್ನೋದು ನನಗೆ ಮಿಸ್ ಮಾಡಿದೆ, ನನಗೆ ಕಮೆಂಟ್ ಮಾಡಿ. ನಾನು ಇದಕ್ಕೆ ಪೇ ಮಾಡಿರೋ ಅಂಥದ್ದು ತ್ರೀ ಆ್ಯಂಡ್ ಹಾಫ್ ಅನ್ಕೋತೀನಿ, ತ್ರೀ ಆ್ಯಂಡ್ ಹಾಫ್ ಅಷ್ಟೇ ಪೇ ಮಾಡಿದ್ದು. ನಾವೊಂದು ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ಹೋಗಿದ್ವಿ, ನಮ್ಮ ಫ್ಯಾಮಿಲಿ ಮೆಂಬರ್ಸೇ ಹೋಗಿದ್ವಿ. ಸೊ ಅವರು ಕೂಡ ಬೇರೆ ಬೇರೆ ಪ್ಯಾಟರ್ನಲ್ಲಿ ತೊಗೊಂಡ್ರು. ನಾನು ಅರೌಂಡ್ ಫೋರ್ ಒಳಗಡೆನೆ ಇದಕ್ಕೆ ಪೇ ಮಾಡಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಎಕ್ಸಾಕ್ಟಾಗಿ ಮರ್ತ್ಬಿಟ್ಟಿದ್ದೀನಿ, ಅಲ್ಲೇ ಒಂದು ಫಿಫ್ಟೀನ್ ಡೇಸ್ ಮೇಲಾಯಿತು. ಅರೌಂಡ್ ಒಂದು ಫೋರ್ ಒಳಗಡೆ ಪೇ ಮಾಡಿದ್ದೀನಿ. ಅಷ್ಟಕ್ಕೆ ಈ ಸೀರೆ ಕೊಡ್ಬೋದಾ ಅಥವಾ ನಿಮ್ಗೆ ಏನು ಅನ್ನಿಸ್ತು, ಅಲ್ಲಿ ತಂದಿರೋದಕ್ಕೆ ಇಲ್ಲೇ ಸಿಗ್ತಾ ಇತ್ತಲ್ಲ ಅಂತ ನೀವೇನಾದರೂ ಅನ್ಬೋದಾ? ನಿಮ್ಮ ಹತ್ರ ಸೇಮ್ ಕಾಂಬಿನೇಷನ್ ಏನಾದರೂ ಸ್ಯಾರಿ ಇದೆಯಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಮತ್ತೆ ಈ ಸೀರೆ ಹೇಗಿದೆ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಯಾರಾದರೂ ಅಲ್ಲಿಗೆ ಹೋಗಿದ್ದೀನಿ, ತಗೊಂಡು ಬಂದಿದ್ದೀನಿ, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಏನಾದರೂ ನೀವು ಹೇಳೋ ಹಾಗಿದ್ರೆ ನನಗೆ ಕಮೆಂಟ್ ಮಾಡಿ, ನೋಡೋಣ ಹೇಗಿದೆ ಅಂತ. ತುಮಕೂರಲ್ಲಿ ಎಲ್ಲಿ ಕಡಿಮೆ ಪ್ರೈಸಲ್ಲಿ ಸ್ಯಾರಿಗಳು ಸಿಗುತ್ತೆ, ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ, ಪರವಾಗಿಲ್ಲಪ್ಪ ಎಲ್ಲರೂ ತೊಗೊಳ್ಬೋದು ಈ ಅಂಗಡಿನಲ್ಲಿ ಅಂತ ಅನ್ನೋ ಆಗಿದ್ರೆ ನೋಡೋಣ. ನನಗೆ ಮೆಸೇಜ್ ನನಗೆ ಕಮೆಂಟ್ ಮಾಡಿದ್ರೆ ಅಲ್ಲೂ ಕೂಡ ಹೋಗಿ ನಾನು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಹಬ್ಬದೊಳಗಡೆ ಆದಷ್ಟು ನಮ್ಮ ವ್ಯೂವರ್ಸಿಗೆ ಹೆಲ್ಪ್ ಆಗಬೇಕು ಅಂತ ಅನ್ಕೊಂಡಿದ್ದೀನಿ. ಆಲ್ರೆಡಿ ನಮ್ಮ ವ್ಯೂವರ್ಸ್ ಎಲ್ಲ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಬೇಗ ಶುರು ಮಾಡಿ ಅಂತ ಅಂದ್ಬಿಟ್ಟು. ಲಾಸ್ಟ್ ಇಯರ್ ಸುಮಾರು ವಿಡಿಯೋಸ್ ಹಾಕಿದ್ದೀನಿ, ನೀವು ನನ್ನ ಚಾನಲಲ್ಲಿ ನೋಡ್ಬೋದು. ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದೀರಾ. ಈ ವರ್ಷ ಕೂಡ ಅಷ್ಟೇ ಮ್ಯಾಕ್ಸಿಮಮ್ ಅನ್ಕೊಂಡ್ಬಿಟ್ಟಿದ್ದೀನಿ, ಬೇಗ ಹಬ್ಬ ಹತ್ರ ಮಾಡ್ಕೊಂಡು ಹಾಕೋದು ಬೇಡ, ಮುಂಚೆನೆ ಸ್ವಲ್ಪ ನಿಮಗೂ ಹೆಲ್ಪ್ ಆಗತ್ತೆ ಅಂತ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಮುಂಚೆನೆ ಈ ಸ್ಯಾರಿ ವ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಇಷ್ಟು ಬೇಗ ಸ್ಯಾರಿ ವ್ಲಾಗ್ ಅಂತ ನೀವು ಕೇಳ್ಬೋದು. ಹಬ್ಬ ಹತ್ರ ಇಟ್ಕೊಂಡ್ಬಿಟ್ಟು ನಾವೇನಾದ್ರೂ ಶಾಪ್ ಮಾಡೋಕ್ಕೆ ಅಂತ ಹೋದ್ರೆ ತುಂಬಾ ರಶ್ ಇರುತ್ತೆ. ಒಂದು ಅವ್ರಿಗೆ ತೋರ್ಸೋದಕ್ಕೂ ಕೂಡ ನಾವು ಕೇಳಿದಿನ ಅಷ್ಟು ಬೇಗ ಅಷ್ಟು ಈಸಿಯಾಗಿ ತೋರ್ಸೋದಿಲ್ಲ, ಅವ್ರಿಗೂ ಕೂಡ ಸಾಕಾಗಿರುತ್ತೆ. ಬಟ್ ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇರ್ತಾರೆ. ಬಟ್ ನಮಗೆ ಕಲೆಕ್ಷನ್ಸ್ಗಳು ಕಡಿಮೆ ಆಗ್ಬಿಡುತ್ತೆ, ಪ್ಯಾಟರ್ನ್ಸ್ಗಳು ಸಿಗೋದಿಲ್ಲ, ಕೆಲವೊಂದ್ಸಲ ಕಲರ್ಸ್ ಸಿಗೋದಿಲ್ಲ. ನಾವು ಇಷ್ಟಪಟ್ಟು ಆ ಪ್ಯಾಟರ್ನಲ್ಲಿ ಹೋಗಿರ್ತೀವಿ, ಆ ಪ್ಯಾಟರ್ನ್ ತುಂಬಾ ಇಷ್ಟ ಆಗಿರುತ್ತೆ, ಕೆಲವೊಂದ್ಸಲ ಖಾಲಿಯಾಗಿದೆ ಮ್ಯಾಮ್ ಸ್ಟಾಕ್ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಆ ರೀತಿಯಾಗಿ ಆಗ್ಬಾರ್ದು, ನೀವು ಫ್ರೀ ಇದ್ದಾಗ ಬೇಗನೆ ಹೋಗಿ ಹಬ್ಬಕ್ಕೆ ಶಾಪ್ ಮಾಡಿ ಅಂತ ಅಂದ್ಬಿಟ್ಟು ಹೇಳೋದಕ್ಕೋಸ್ಕರ ಈ ಒಂದು ಪುಟ್ಟ ವ್ಲಾಗನ್ನು ನಿಮ್ಮ ಜೊತೆ ಮಾಡ್ತಾ ಇದ್ದೀನಿ. ಅರೌಂಡ್ ಫೋರ್ ತೌಸಂಡ್ ಒಳಗಡೆ ಇದನ್ನ ಕೊಡ್ಬೋದಾ? ನನಗೆ ಮಿಸ್ ಮಾಡದೆ ನೀವು ಕಮೆಂಟ್ ಮಾಡಿ, ನೀವು ಹೇಗೆ ಹೇಳ್ತೀರಾ ಅಂತ. ನಿಮ್ಮ ಕಮೆಂಟ್ ಮೇಲೆ ನಾನು ಕಲ್ಲೂರಿಗೆ ಹೋಗಿ ವಿಡಿಯೋ ಮಾಡ್ತೀನಿ. ನಿಮಗೆ ಪರವಾಗಿಲ್ಲ ಅಂತ ಅನ್ನಿಸ್ತು ಅಂತ ಅನ್ನೋ ಆಗಿದ್ರೆ ನಾನು ಕಲ್ಲೂರಿಗೆ ಹೋಗಿ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಮತ್ತೆ ಸುಮಾರು ವಿಡಿಯೋ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಡೈಲಿ ಅಂತೂ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದಿನ ಕೂಡ ನಿಮ್ಮ ಜೊತೆ ನಾನು ಟಚಲ್ಲಿ ಬಿಟ್ಟಿಲ್ಲ, ಡೈಲಿ ಟಚಲ್ಲಿ ಇರ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ. ಮಿಸ್ ಮಾಡದೆ ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೆ ಯಾವ ಥರ ವೀಡಿಯೋಸು ಡೈಲಿ ವ್ಲಾಗ್ ಇಷ್ಟ ಆಗತ್ತಾ, ಅಥವಾ ಕುಕಿಂಗ್ ವ್ಲಾಗ್ ಇಷ್ಟ ಆಗತ್ತಾ, ಟ್ರಾವೆಲಿಂಗ್ ಇಷ್ಟನಾ, ಶಾಪಿಂಗ್ ಇಷ್ಟನಾ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ನೀವು. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪುಟ್ಟ ಮಿನಿ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಹೋಗ್ಬರ್ಲಾ? ನಮಸ್ತೆ ಸ್ನೇಹಿತರೆ.